ಹಿಡ್ಡದು ನಿಮ್ಮನ್ನ ತೊಗಲು ಸುಳಿತೀನಿ ಯಾವಾಗ ಬರೋದು ನಿಮ್ಮದು. ಏ ಮುಂದೆ ಇದು ಆದ ಬಳಿಕ ಶರೀರದ ವಿಷಯ ತಂದಿ ಅಲ್ಲ, ಶರೀರ ಹಸಿದ ಇರುವ ತನಕ ಗಂಡ ಆವಾಗ ಅದು ಒಣಗಿದ ಬಳಿಕ ಹೆಣ್ಣಾಗತೈತಿ, ಗುರುತಿಲ್ಲ ನಿನಗ. ಇದು ಸಜೀವ ಐತಿ ಹಸಿದು ತಂಗಿ ಗಂಡ ಆವಾಗ. ಸೀರೆ ಹತ್ತಬಾರ್ದಂತಿದಿ ಜೀವ ಇಲ್ಲದೆ ಯಾವ ಮಲ್ಲಿ ಏನ ಹುಡುಶಾಳ ಈ ಜಗತ್ತಿದ ಒಳಗ. ಯಾರಿಗೇನು ಕಾಣ್ಶಾನ ಭಗವಂತ ಅಂತ ಅಂದಿ. ಹಿಂಗ ಮೂಸಾ ಪೈಗಂಬರರು ಜಿದ್ದ ಮಾಡಿದರಾವಾಗ ಭಗವಂತ ಕೊಡಬೇಕು ನಾನು ಊಟ ಮಾಡಬೇಕಂತ ಆವಾಗ ಈ ಮೂಸಾ ಪೈಗಂಬರರು ತಪ ಕುತ್ತಿದರ ಅಡವ್ಯಾಗ. ಮೂಸಾ ಪೈಗಂಬರರಿ ಹೀಗೆ ಎಷ್ಟೋ ದಿವಸ ಹೋಯಿತು, ಆಕಾಶವಾಣಿ ತಮ್ಮ ಆಯ್ತು ಆವಾಗ. ಜನ್ನತದಿಂದ ಒಂದು ತಾಟ ಅನ್ನ ಇಳಿಸಿದ್ದ ತಳಗ, ನಾನು ಭಗವಂತಾಗ ನೋಡ್ತೀನಿ ಹಠ ಹಿಡದಾವಾಗ.
ಹೌದು.
ಮೂಸಾ ಪೈಗಂಬರರಿಗೆ ಆಕಾಶವಾಣಿ ಆಯ್ತು ಆವಾಗ, ನೀನು ನೋಡುವಂತ ಯೋಗ್ಯತೆ ಇಲ್ಲಪ್ಪ ನನಗ. ಆವಾಗ ಮೂಸಾ ಪೈಗಂಬರ್ ಏನಂತಾರ, ನಾನು ಭಗವಂತನೇ ಕೊಡಬೇಕು, ಅವ ಕೊಟ್ಟಾಗೆ ನಾವು ಊಟ ಮಾಡ್ಬೇಕಂತ ಹಾಗೆ ಕೂತರು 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 ಒಂದು ಸ್ವರ್ಗದಿಂದ ಒಂದು ತಾಟ್ ಇಳೀತು ಅನ್ನದ್ದು, ಹಸುವಾಗಿತ್ತು.
ಏನಂತಾರಿ? ಹೌದು
ಅದು ಇಳಿದ ಕೂಡಲೇ ಏನ್ ಮಾಡಿದ್ರು ಮೂಸಾ ಪೈಗಂಬರರು ತಗೊಳಕ್ ಹೋದ್ರು, ಒಳಗೆ ಹೊಂಟದ ತಾಟ.
ಹೌದು ಹೌದು
ಒಳಗೆ ಹೊಂಟ ಕೂಡಲೇ ಮುಂದೆ ಕೆದಿರಿ ತಗೊಂಡ್ರು. ಯಾಕಂದ್ರೆ ಇದು ಮುಂದೆ ನಾನು ಯಾರಿಗೂ ಕಾಣಂಗಿಲ್ಲ ಅನ್ನುವಂಥದ್ದು ಸಾಮರ್ಥ್ಯ ಭಗವಂತ ತಿಳಿಸ್ಕೊಡ್ತಾನೆ.
ಹೌದಲ್ರಿ.
ಅದಕ್ಕೆ ಮೊಹಮ್ಮದ್ ಪೈಗಂಬರಿಗೆ ಸಾಬಿಯವರು ಕೇಳಿದಾರ, ನಾ ಭಗವಂತಗೆ ನೀವು ನೋಡಿರೇನ್ರಿ, ನಾವು ಭಗವಂತಗೆ ನೋಡ್ತೇವಂತ ಪೈಗಂಬರ್ ಕೇಳಿದ್ರು.
ಹೌದು.
ಇವರು ಮೊಹಮ್ಮದ್ ಪೈಗಂಬರ್ ಏನಂತಾರ, ಜೋ ಮುಜೆ ದೇಖಾ ವೋ ಖುದಾ ಕೋ ದೇಖಾ ಅಂತ ಹೇಳಿದ್ರು.
ಏನಂತಾರ್ರಿ? ಹೌದು.
ನನಗೆ ಯಾರು ನೋಡಿದ್ರು ನೋಡು, ಅವರು ಭಗವಂತಗೆ ನೋಡಿದವರು ಅಂತ ಹೇಳ್ಯಾರ ಅವ್ರು. ನನ್ನಂತೇನೆ ಅವ ಅಂತ ತಿಳ್ಕೊ ಅಂತ ಹೇಳಿ ಅವ್ರು ಪೈಗಂಬರ್ ಹೇಳ್ಯಾರ. ಇವ್ರು ಹರಕ್ ಡಬ್ ತೊಗೊಂಡು ರಾತ್ರಿ ಪರಮಾತ್ಮ ತೋರಿಸ್ಬೇಕಂತೀವಿ ಕಿಸ್ಬಾಯಿ ಒಳಗೆ.
ಹೌದು ಹೌದು.
ಒಂದು ಡಪ್ ತೊಗೊಂಡು ತೊಗಲಿಂದ ಬಾರಿಸಿದ್ರೆ ಪರಮಾತ್ಮ ಕಾಣ್ತಾನ ಮೂರು ಮಂದಿ.
ಇವ್ರಿಗೆ ಬ್ಯಾರೆ ಪರಮಾತ್ಮ ತೆಗಿಬೇಕಾಗ್ತದ್ರಿ ಇವ್ರಿಗೆ.
ಇವ್ರಿಗೆ ಇವ್ರಿಗೆ ಕಾಣೋದು ಅದೇ ಗರ್ಜಿ ಗಮ್ಮತ್ತೆ ಕಾಣೋದು.
ಹೌದು ಹೌದು
ಹೋರಿ ಕಾಣ್ತಾವ, ಹೋರಿ ಕ್ವಾಣಿನ ಹೋರಿ, ಅವು ಹೋರಿ ಅವೇ ನೋಡೋದು ನೀವು ಬರೇ.
ಹೌದು
ಆ ಮುದುಕುರ್ದು ಹರಿದವ್ರು ನೋಡ್ಕೊ ತಿರ್ಗಾಡ್ರಿ ಹೆಂಗೆ ಅವು ಹೋರಿಗಳು.
ಹೌದಲ್ರಿ.
ಅದಕ್ಕೆ ಹೆಂಗೈತೆ ತಿಳ್ಕೊ. ಅದಕ್ಕೆ ಚೆಂದಾಗಿ ನಾ ಯಥಾ ಪ್ರಕಾರವಾಗಿ ನಾ ಹೇಳೀನಿ. ಅವ ಏನೇ ಅದು ತೊಗೊಂಡು ಬಂದು ಚಡ್ಡಿ ಉಟ್ಕೊಂಡಿಲ್ಲ, ಚಡ್ಡಿ ಉಟ್ಕೊಳ್ಳ, ಚಡ್ಡಿ ಉಟ್ಕೊಳ್ಳಾರೆ ಹೋಗನ್ ರೈತ.
ಹೌದು
ಅವನಂತ ಪಟ್ ಅವನಂತ ಪಟ್ ಪಟ್ ಚಡ್ಡಿ ಉಡವ ಭಾರತ್ನ್ಯಾಗ ಹುಟ್ಟಿಲ್ಲ.
ಹೌದಲ್ರಿ.
ದೋತ್ರ ಉಟ್ಟವನಂತ ಬಂದೋಬಸ್ತ್ ಚಡ್ಡಿ ಯಾವ ನೋಡಂಗಿಲ್ಲ. ದೋತ್ರ ಕಳೆದ್ರು ಚಡ್ಡಿ ಕಳಿಬಾರ್ದು ಅಂತದ್ದು ಹುಟ್ಟಿರ್ತಾನವ. ಯಾಕಂದ್ರೆ ಪಟ್ ಪಟ್ ಚಡ್ಡಿ ಒಳಗೆ ಕಾಣ್ತಿರ್ತದ ನೋಡ್ರಿ ನೀವು ಚಡ್ಡಿ. ಇವ ಚಡ್ಡಿ ಹುಟ್ಟಿಲ್ಲ ಅಂತ ಹೇಳ್ತೀನಿ, ಇವನೇ ಕಳ್ಕೊಂಡಿರ್ಬೇಕು ಅವ್ನು ಚಡ್ಡಿ ನೋಡ್ತೀನಿ ಅಂತೇಳಿ.
ಹೌದು ಹೌದು ಹೌದು
ಹಂಗ ಹೆಂಗ ಕೊಯ್ದು ಕರ್ಮ ಕುರ್ತ ಸಂಗತಿ ನೀವು ಹಿಂಗೆ ಬರ್ತಾವ ಇವು.
ಹೌದು
ಯಾಕೆ ತಿಳ್ಕೊ, ಎಲ್ಲಿ ತನಕ ಅದು ಏನು ಮಾತಾಡ್ಬೇಕನ್ನುವಂಥದ್ದು ಪರಿಜ್ಞಾನ ಇರಬೇಕಿಲ್ಲ.
ಹೌದಲ್ರಿ.
ಹಾಂ, ಹಿಂದಕ್ಕೆ ಸರಿ ಅಂದ್ರತ್ತ, ಮುಂದಕ್ಕೆ ಹೋಗಂದ್ರತ್ತ, ಅವ ಹ್ಯಾಂಗೆ ಹೋಗಿರ್ಬೇಕು, ಏನು ಹೋಗಿರ್ಬೇಕು. ಮಾತಾಡೋ ಹದಿನೈದು ಸಾವಿರ ಟ್ಯೂಬ್ ತಂದು ಇಂಜೆಕ್ಷನ್ ಮಾಡ್ಕೊಂಡು ಗರ್ಭ ಹಾಕಾಳತ್ತ.
ಅದು ಅದೊಂದು ಹೇಳ್ತಾರ.
ಹಾಂ, ಹಿಂಗೆ ಯಾರೇ ಊರು ತುಂಬ ಗಬ್ಬು ಮಾಡಿ ಹೋಗಿರಿ, ಹಿಂಗೆ ಮಾಡಿ ತಲೆ ಕೆಡಿಸಿ ಅವು ಏನು ಕೆಲಸ ಆಗೋದಿಲ್ಲ ಅವು.
ಹೌದು.
ಯಾಕೆ ತಿಳ್ಕೊ, ಅವ್ರ ರಕ್ತ ಅವರಿಗೆ ಸಂಬಂಧಪಟ್ಟಿದ್ದು ಅವರಿಗೆ ಶ್ರೇಷ್ಠವಾದಂಥದ್ದು ಅದು ಜಗತ್ತಿನಾಗ. ಹಿಂಗೆ ನಾಲ್ಕು ದುಡ್ಡು ತೊಗೊಂಡು ಊರು ಹದಗೆಡಿಸಿಟ್ಟು ಹೈದರಾಬಾದ್ ಮಾಡಿಟ್ಟು ಹೋಗು, ಊರು ಹದಗೆಡಿಸಿಟ್ಟು ಹೋಗು.
ಏ ಹದಗಾಡಿಸ್ತಾರೆ ಇವರು. ಹೌದು.
ಹಂಗೇನು ಮಾತಾಡಕ್ಕೆ ಹೋಗ್ಬ್ಯಾಡ್ರಿ. ಯಾರ್ಯಾರು ಏನು ಮಾಡ್ಬೇಕು ಭಗವಂತ ಕೊಟ್ಟಾನ, ಯಾರಿಗಿಲ್ಲ ಅವ್ರಿಗೆ ಬಿಟ್ಟಾನ. ಏ ಆದಿಯ ನಾದಿ ಶೋಧ ಮಾಡು ಈ ಹಾದಿಯ ಹುಡುಗಿ ಬಿಂಬದಿಂದ ತೋರಿ ಪ್ರತಿಬಿಂಬ. ಹವದು ಬಿಂಬದಿಂದ ತೋರಿಯ ಪ್ರತಿಬಿಂಬ. ಅಂಧಕಾರ ದುಂಧಕಾರ ಕತ್ತಲಿ ಕಾದಂಬರ ಅಂದಿಗಿಂದಿಗಿ ದಾವ ಸಾಂಬ. ಇಪ್ಪತ್ತ ಎಂಟು ಯುಗದ ಅಚ್ಚಿ ಕಡಿಯ ಮಾತು ಏ ಓದಿ ನೋಡ ನೀನು ಮೂಲ ಸ್ತಂಭ. ಹವದು ಓದಿ ನೋಡ ನೀನು ಮೂಲ ಸ್ತಂಭ. ಮೊದಲಿತ್ತು ಬೆಳಕ ಕತ್ತಲಾವಾಗೆಲ್ಲಿ ವಸ್ತು ಸಾಕ್ಷಿ ಬೈಲಿನ ತುಂಬ.
ಆಕಾಶ ರಾಜಗಂಡ ವಾಯುದೇವ ಗಂಡ,
ಹೌದು ಹೌದು.
ಏ ಅಗ್ನಿದೇವ ಗಂಡ ತಿಳಿ ಮಾದಲ. ನನ್ನ ಅಗ್ನಿದೇವ ಗಂಡ ತಿಳಿ ಮಾದಲ. ಗಾಳಿ ಬೆಂಕಿ ನೀರ ಹೆಣ್ಣ ಅಂದರ ಹಿಡಿದು ತೆಗೆದಾರು ಡುಬ್ಬದಾನ ತ್ವಗಲ. ಅಮಗ್ರಥಾರೂಪ ಪಂಚ ತತ್ವಗಳು ಮೊದಲ ಓಂಕಾರದಲ್ಲಿ ಇದ್ದುವ ಬಹುಕಾಲ. ನನ್ನ ಓಂಕಾರದಲ್ಲಿ ಇದ್ದುವ ಬಹುಕಾಲ. ಓಂಕಾರ ಮುಖದಿಂದ ತತ್ವ ಜನ ಶವಂದ್ರ ಇಲ್ಲ ಇದರಾಗ ಹೆಣ್ಣಿನ ಪಾಲ. ಸೊನ್ನೆ ಶೂನ್ಯದ ಕಡೆ ಅಲ್ಲಂ ಪ್ರಭು ನಾವು ತಾರ ಹವದು ಅವತಾರ. ಅವನಿಂದೇ ಸೃಷ್ಟಿ ಅಲಂಕಾರ, ಸೃಷ್ಟಿ ಅಲಂಕಾರ. ನೀರೇ ನಿರಂಕಾರ ತಮ್ಮ ಹರಿದಾಡುತ್ತಿತ್ತ ನನ್ನ ನೀರ, ಹರಿದಾಡುತ್ತಿತ್ತ ನೀರ. ಈ ಸಾಕ್ಷಿಯಾದ ಈಶ್ವರ ಆದ ಈಶ್ವರ. ಅಂದೇ ವಾಣಿ ಕವಿ ಗೈಬಿಷ ಘೋಷಿಸಿಯ ಏ ಯಾವ ದೊಡ್ಡಕ್ಕಿ ಹೋಗ ನಿನ್ನ ಅಂಬ, ಹೌದು ಯಾವ ದೊಡ್ಡಕ್ಕಿ ಹೋಗ ನಿನ್ನ ಅಂಬ. ಅಂಧಕಾರ ದುಂಧಕಾರ ಕತ್ತಲಿ ಕಾದಂಬರ ಅಂದಿಗಿಂದಿಗೆ ಇದ್ದವ ಸಾಂಬ. ಅಂಧಕಾರ ದುಂಧಕಾರ ಕತ್ತಲಿ ಕಾದಂಬರ ಅಂದಿಗಿಂದಿಗೆ ಇದ್ದವ ಸಾಂಬ.
ಪರಶಿವನ್ ಹೊರತಿಲ್ಲ, ಕುರಾನ್ದೋಳು ಹೆಣ್ಣಿನ ಗುರುತಿಲ್ಲ. ಪರಶಿವನ್ ಹೊರತಿಲ್ಲ, ಕುರಾನದೋಳು ಹೆಣ್ಣಿನ ಗುರುತಿಲ್ಲ.
ಹೆಣ್ಣಿನ ಗುರುತಿಲ್ಲ. ಪರಶಿವನಾರತಿಲ್ಲ, ಕುರಂದೋಳು ಹೆಣ್ಣಿನ ಗುರುತಿಲ್ಲ. ಪರಶಿವನಾರತಿಲ್ಲ, ಕುರಂದೋಳು ಹೆಣ್ಣಿನ ಗುರುತಿಲ್ಲ.
ಆದಿ ಮಾನವ ಆದಮ್ ಶೇಪೆ ಉಲ್ಲ, ಆದಮಕ್ಕೆ ಫಸಲಿ ಹವಾ ನಿಕಲ.
ನೇಕಲ
ಆದಿ ಮಾನವ ಆದಮ್ ಶೇಪೆ ಉಲ್ಲ, ಆದಮಕ್ಕೆ ಫಸಲಿ ಹವಾ ನಿಕಲ. ಏ ಸಾಧಾರಣ ಮಾತಲ್ಲವಾದ ಹಾಕದೆ, ಸಾಧಾರಣ ಮಾತಲ್ಲವಾದ ಹಾಕದೆ, ಬೀದಿ ಬಸವೆ ನಿನಗ ಮುರದೇನೋ ಅಲ್ಲ, ಕುರಾನದೋಳು ಹೆಣ್ಣಿನ ಗುರುತಿಲ್ಲ.
ಸಾಧಾರಣ ಮಾತಲ್ಲವಾದ ಹಾಕಿದೆ. ಅಲ್ಲ, ಪರಶಿವನಾರತಿಲ್ಲ, ಕುರಂದೋಳು ಹೆಣ್ಣಿನ ಗುರುತಿಲ್ಲ. ಪರಶಿವನಾರತಿಲ್ಲ, ಕುರಂದೋಳು ಹೆಣ್ಣಿನ ಗುರುತಿಲ್ಲ. ಹಾ
ಅವಲ ಕಲಮಲ ಇಲ್ಲ ಇಲ್ಲಲ್ಲ, ಬಾದ್ ಮೇ ಕಹೇ ಯೇ ಮೊಹಮ್ಮದ ರಸೂಲಿಲ್ಲ. ಏನಂತಾನ ಕವಿ?
ಏನಂತಾರಿ?
ಪರಶಿವನ್ ಹೊರತಿಲ್ಲ, ಕುರಾನದೋಳು ಹೆಣ್ಣಿನ ಗುರುತಿಲ್ಲ ಅಂತ ಹೇಳ್ತಾನವ.
ಹೌದು ಹೌದು
ಅಂದ್ರೆ ಏಕಲ್ಲಲ್ಲಿಂದ ಲೋಕ ಆಗೈತಿ, ದುಸರಾ ಕ್ಯಾನೆ ಅಂತ ಹೇಳ್ತೈತೆ ಅದ್ರೊಳಗ.
ಹೌದಲ್ರಿ.
ಅವಲ್ ಕಲ್ಮ ಲಾ ಇಲ್ಲ ಇಲ್ಲಲ್ಲ ಅಂದ್ರ ಆ ಭಗವಂತನ ಹೊರತ ಪ್ರಾರ್ಥನೆಗೆ ಯೋಗ್ಯರು ಯಾರಲ್ಲ ಅಂತ ಹೇಳ್ತೈತೆ ಅದು ಮಂತ್ರ.
ಹೌದು
ಅವಲ್ ಕಲ್ಮ ಲಾ ಇಲ್ಲ ಇಲ್ಲಲ್ಲ ಬಾದ್ಮೇ ಕಹೇ ಮೊಹಮ್ಮದ್ ರಸೂಲಿಲ್ಲ. ಅವಲನ್ನು ಮತ್ತು ಅಕಿರು ನಬಿ ಅಂತ ಕವಲ ಕರಾರ ಹಾಕಿಟ್ಟಾರ ಕಲ್ಲ ಅಂತ ಹೇಳ್ಯಾರ ಅವ್ರ.
ಹೌದಲ್ರಿ.
ಮೊದಲು ಇವರೇ ಇದ್ರು, ಕೊನೆಯಲ್ಲಿ ಪೈಗಂಬರು ಇವರೇ ಬಂದರು ಅಂತ ಕವಿ ಹೇಳ್ತಾನ.
ಹೌದು.
ಅವಲ್ ಕಲಮಲ ಆಗಿಲ್ಲ ಇಲ್ಲಲ್ಲ, ಬಾದ್ಮೇ ಕಹೇ ಮೊಹಮ್ಮದ್ ರಸೂಲಿಲ್ಲ. ಅವಲುನ್ನ ಮತ್ತು ಇವರು ಅಕಿರು ನಬಿಯ, ಅವಲುನ್ನ ಮತ್ತು ಇವರು ಅಕಿರು ನಬಿಯ, ಕವಲ ಕರಾರ ಹಾಕಿ ಇಟ್ಟಾರ ಕಲ್ಲ ಕುರಾನದೋಳು.
ಕುರಂದೋಳ ಹೆಣ್ಣಿನ ಗುರುತಿಲ್ಲ, ಪರಶಿವನಾರತಿಲ್ಲ, ಕುರಂದೋಳು ಹೆಣ್ಣಿನ ಗುರುತಿಲ್ಲ. ಪರಶಿವನಾರತಿಲ್ಲ, ಕುರಂದೋಳು ಹೆಣ್ಣಿನ ಗುರುತಿಲ್ಲ.
ಏ ಯಾರ ಶಾಪ ಏನು ಇದು ನಿನಗೆಲ್ಲ, ಧರಿ ತಿರಗಿದಾರು ಬೆನ್ನ ಬಿಡಲಿಲ್ಲ. ಯಾರ ಶಾಪ ಏನು ಇದು ನಿನಗೆಲ್ಲ, ಧರಿ ತಿರಗಿದಾರು ಬೆನ್ನ ಬಿಡಲಿಲ್ಲ.
ತೌರಿತ ಇಂಜೀಲ ಜಬೂರ ಪುರ್ಕಾನ್, ತೌರಿತ ಇಂಜೀಲ ಜಬೂರ ಪುರ್ಕ, ಶಿರಿಗೇಡಿ ನಿನ್ನ ಹೆಸರೇ ಇಲ್ಲ, ಕುರಾನದೋಳು ಹೆಣ್ಣಿನ ಗುರುತಿಲ್ಲ.
ಪರಶಿವನಾರತಿಲ್ಲ ಕುರಂದೋಳು ಹೆಣ್ಣಿನ ಗುರುತಿಲ್ಲ. ಪರಶಿವನಾರತಿಲ್ಲ ಕುರಂದೋಳು ಹೆಣ್ಣಿನ ಗುರುತಿಲ್ಲ.
ಮಸೂತಿ ಏರಲಿಕ್ಕೆ ಪರವಾನಗಿಲ್ಲ, ಸ್ಮಶಾನದಾಗ ನಿನಗ ಬರಗುಡುದಿಲ್ಲ.
ಬರುಗೊಡದಿಲ್ಲ.
ಮಸೂತಿ ಏರಲಿಕ್ಕೆ ಪರವಾನಗಿಲ್ಲ, ಸ್ಮಶಾನದಾಗ ನಿನಗ ಬರಗುಡುದಿಲ್ಲ.
ಬರುಗೊಡದಿಲ್ಲ.
ಮೊಟ್ಟ ಆಗತ್ತಿದಿ ಐದು ದಿನಾನೆ, ಮೊಟ್ಟ ಆಗತ್ತಿದಿ ಐದು ದಿನಾನೆ, ಮಿಸಲ ಗುಸಲದಿಂದ ಗಂಡ ಸ್ವಭಾಸಲ, ಕುರಾನದೋಳು ಹೆಣ್ಣಿನ ಗುರುತಿಲ್ಲ.
ಏ ಆಗತ್ತಿರಿ ಐದು ದಿನಾನೇ ಪರಶಿವನಾರತಿಲ್ಲ ಕುರಂದೋಳು ಹೆಣ್ಣಿನ ಗುರುತಿಲ್ಲ. ಪರಶಿವನಾರತಿಲ್ಲ ಕುರಂದೋಳು ಹೆಣ್ಣಿನ ಗುರುತಿಲ್ಲ.
ಅಲ್ಲ ಹೋಗ್ ಬರ ಅಂತ ಕೂಗುತ್ತಾನ ಮುಲ್ಲ, ಅಮ್ಮ ಹೋಗ್ ಬರ ತಾವ ನುಡಿಲಿಲ್ಲ.
ಇಲ್ಲ.
ಏನ್ ಮಾಡ್ತಾನ ಮುಲ್ಲಾ ಕೂಗಬೇಕಾಗಿದ್ರ?
ಏನ್ ಮಾಡ್ತಾನ್ರಿ?
ಅಲ್ಲ ಹೋಗ್ ಬರ ಅಂತ ಮುಲ್ಲಾ ಕೂಗ್ತಾನ.
ಹೌದು
ಮತ್ತೆ ಈಗ ಹೆಚ್ಚಿನಕ್ಕಿದ್ರ ಅಂದ್ರೆ ಅಮ್ಮ ಹೋಗ್ ಬರತ್ತಿದ್ದ ಅವ.
ಹೌದೌದು
ತಾಯಿ ಹೆಚ್ಚಿನಕ್ಕಿದ್ರ, ತಾಯಿ ಹೆಚ್ಚಿನಕ್ಕಿದ್ರ ಅಂದ್ರೆ ಏನಂತಿದ್ದ? ಇಲ್ಲೇ ಮಾಕೆ ಕದಮಿಗೆ ಈಚೆ ಜನ್ನತಾಯಿ ಅಮ್ಮ ಅಂತಿದ್ದ. ಇದು ಅಮ್ಮ ಅಮ್ಮ ಅಂದ್ರೆ ಗುಮ್ಮತಾರ ಅವಂಗ ಹಾಕಿ, ಅದಕ್ಕೆ ಅಲ್ಲ ಹೋಗಿ ಬರನ್ಬೇಕಾಗ್ಯದ.
ಹೌದಲ್ರಿ.
ಅಲ್ಲ ಹೋಗಿ ಬರ ಅಂದ್ರೆ ಭಗವಂತ ದೊಡ್ಡವ ಅಂತ ಕೂಗ್ತಾನ.
ಹೌದು.
ಅಂದ್ರೆ ಈ ಸೃಷ್ಟಿಕರ್ತ ತಾಯಿ ಮತ್ತು ತಂದೆಗೆ ರಚನೆ ಮಾಡಿದಂಥವ ಭಗವಂತ, ಅವ ದೊಡ್ಡವ ಅಂತ ಮುಲ್ಲಾಕ್ ಹೋಗ್ತಾನ. ಅದಕ್ಕೆ ಕವಿ ಹೇಳ್ತಾನವ, ಅಲ್ಲ ಹೋಗ್ ಬರ ಅಂತ ಕೂಗುತ್ತಾನ ಮುಲ್ಲ, ಅಮ್ಮ ಹೋಗ್ ಬರ ಅಂತ ಅವ ನೋಡಿಲಿಲ್ಲ.
ಅವ ನೋಡಿಲಿಲ್ಲ.
ಭಗವಂತ ಹೆಸರ ಮೇಲೆ ನಮಾಜ್ ಮಾಡಿದ, ಶಿವನ ಹೆಸರ ಮೇಲೆ ನಮಾಜ್ ಮಾಡಿದ, ಹೆಂಡತಿ ಹೆಸರ ಮ್ಯಾಗ ಯಾರು ಮಾಡೋದಿಲ್ಲ, ಕುರಾನದೋಳು ಹೆಣ್ಣಿನ ಗುರುತಿಲ್ಲ.
ಮಾಡಿದಾರ ನೋಡೋದಿಲ್ಲ. ಪರಶಿವನಾರತಿಲ್ಲ ಕುರಂದೋಳು ಹೆಣ್ಣಿನ ಗುರುತಿಲ್ಲ. ಪರಶಿವನಾರತಿಲ್ಲ ಕುರಂದೋಳು ಹೆಣ್ಣಿನ ಗುರುತಿಲ್ಲ. ಪರಶಿವನಾರತಿಲ್ಲ ಕುರಂದೋಳು ಹೆಣ್ಣಿನ ಗುರುತಿಲ್ಲ.
ದುರುಳಿ ಬುಟ್ಟಿ ಹೊತ್ತ ಜೋಗತಿಯಾರಿಗೆಲ್ಲ ಮರಿಮೆ ಇದು ಹ್ಯಾಂಗ ತಿಳಿದಿತ್ತ ಮೂಲ. ಡಪ್ಪ ಹಿಡಿದು ಹಾಡೋರಿಗೆ ಎಲ್ಲ ಮರಿಮೆ ಇದು ಹ್ಯಾಂಗ ತಿಳಿದಿತ್ತ ಮೂಲ. ಹೋದ್ರು ಕಂದೆವಾಡಿ ಉಸ್ತಾದ್ ಗೈಬಿಷ, ಹೋದ್ರು ಕಂದೆವಾಡಿ ಉಸ್ತಾದ್ ಗೈಬಿಷ, ನೀ ಯಾರು ನನಗ ಪರಿಚಯ ಇಲ್ಲ, ಕುರಾನದೋಳು ಹೆಣ್ಣಿನ ಗುರುತಿಲ್ಲ, ಶಿವನವಾರತಿಲ್ಲ ಕುರಾನದೋಳು.
ಕಂದೆವಾಡಿ ಉಸ್ತಾಗ ವಿಷ ಪರಿಚಯ ಇಲ್ಲ. ಪರಶಿವನಾರತಿಲ್ಲ ಕುರಂದೋಳು ಹೆಣ್ಣಿನ ಗುರುತಿಲ್ಲ. ಪರಶಿವನಾರತಿಲ್ಲ ಕುರಂದೋಳು ಹೆಣ್ಣಿನ ಗುರುತಿಲ್ಲ. ಪರಶಿವನಾರತಿಲ್ಲ ಕುರಂದೋಳು ಹೆಣ್ಣಿನ ಗುರುತಿಲ್ಲ.
ಇಲ್ಲ ಕುರಂದೋಳ ಹೆಣ್ಣಿನ ಗುರುತಿಲ್ಲ, ಪರಶಿವನೊರತಿಲ್ಲ ಕುರಂದೋಳ ಹೆಣ್ಣಿನ ಗುರುತಿಲ್ಲ, ಪರಶಿವನೊರತಿಲ್ಲ ಕುರಂದೋಳ ಹೆಣ್ಣಿನ ಗುರುತಿಲ್ಲ.